ನಮ್ಮ ಸಂಸ್ಕೃತಿಯ ಸೀರೆಯನ್ನು ಧರಿಸುವುದರಿಂದ ಲಾಭವೇನೆಂದರೆ, ಸೀರೆಯನ್ನು ಧರಿಸುವುದರಿಂದ ನಿಮ್ಮ ದೇಹದ ಆಕೃತಿ ಚೆನ್ನಾಗಿರ್ತದೆ. ಅದು ಹೇಗೆಂದರೆ, ಸೀರೆ ಉಟ್ಟಾಗ ಬೆವರುವುದು ಜಾಸ್ತಿ. ಜೊತೆಗೆ ಸೀರೆ ಉಡಲು ಸೊಂಟಕ್ಕೆ ಗಟ್ಟಿಯಾಗಿ ಕಟ್ಟುವ ಲಂಗ, ಬಿಗಿಯಾದ ಬ್ಲೌಸ್, ಎಳೆದು ಹಾಕುವ ಸೆರಗು ಇವೆಲ್ಲ ಬೊಜ್ಜು ಬರುವ ಸೂಕ್ಷ್ಮ ಜಾಗವನ್ನು ಬಂಧಿಸ್ತದೆ. ನಮಗೆಲ್ಲ ಗೊತ್ತಿರುವ ಹಾಗೆ ದೇಹದ ಬೊಜ್ಜನ್ನು ಕರಗಿಸಲು ಅಥವಾ ಫಿಟ್ನೆಸ್ ಮೇಂಟೈನ್ ಮಾಡಲು ಬಯಸುವವರ ಮೊದಲ ಆದ್ಯತೆ ಬೆವರುವುದು. ಅದಕ್ಕಾಗಿಯೇ ಬೆವರು ಸುರಿಸಿ ವ್ಯಾಯಾಮವನ್ನು ಮಾಡ್ತಾರೆ, ಬೊಜ್ಜು ಕರಗಿಸಲು ಸೊಂಟಕ್ಕೆ ಬೆಲ್ಟ್ ಕಟ್ಟುತ್ತಾರೆ. ಆದರೆ ಇವೆಲ್ಲ ಅನುಕೂಲಗಳು ನಾವು ಮಹಿಳೆಯರು ಧರಿಸುವ ಸೀರೆಯಲ್ಲೇ ಇದೆ. ಇದನ್ನು ಬಿಟ್ಟು ಬೇರೆ ಹುಡುಕುವ ನಮ್ಮ ಬುದ್ಧಿಗೆ ಏನಾಗಿದೆ ಎಂದು ಒಮ್ಮೆ ನೀವೇ ಯೋಚಿಸಿ. ಇನ್ನು ಪೂಜೆ ಮಾಡುವಾಗ ಅಥವಾ ಯಾವುದೇ ಶುಭ ಕಾರ್ಯ ಮಾಡುವಾಗ ನೈಟಿ ಧರಿಸಿ ಪೂಜೆ ಮಾಡುವುದು ಶುಭವಲ್ಲ. ಇದನ್ನು ಶಾಸ್ತ್ರ ಕೂಡ ಒಪ್ಪುವುದಿಲ್ಲ. ಗೃಹಲಕ್ಷ್ಮಿಯಾದವಳು ನೋಡಲು ಕಳೆಕಳೆಯಾಗಿ ಇರಬೇಕು. ಆದರೆ ಆ ಕಳೆಯು ನೈಟಿ ಧರಿಸುವ ಹೆಂಗಸರಲ್ಲಿ ಖಂಡಿತವಾಗಿಯೂ ಇರುವುದಿಲ್ಲ.